ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ನಮಸ್ಕಾರ. ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ಇವತ್ತು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, Dharmasthala S K D R D P ಸಂಸ್ಥೆಯ ಇಬ್ಬರ ಮೇಲೆ ಎಫ್ I R ಆಗಿದೆ. ಮೇಲು ವಿಚಾರಕ ಮತ್ತು ಎಸ್ ಪಿ ಅವರ ಮೇಲೆ, ಎಸ್ ಪಿ ಅಂದರೆ ಸೇವಾ ಪ್ರತಿನಿಧಿ ಅವರ ಮೇಲೆ ಎಫ್ I R ಆಗಿದೆ ನಿನ್ನೆ. ಯಾಕಂದರೆ ಸುಗ್ರೀವಾಜ್ಞೆ ಈಗ ಜಾರಿಯಲ್ಲಿದೆ, ಜಾರಿಯಾಗಿದೆ. ಯಾರು ಕೂಡ ಆರ್ ಬಿ I ನಿಯಮ, ಆರ್ ಬಿ I ಗೈಡ್ಲೈನ್ಸ್ನಲ್ಲಿ ಯಾವುದು ಲೋನ್ ಯಾವುದು ಇಲ್ಲವೋ ಅದು ಸಾಲ ಎಲ್ಲ ಮನ್ನಾಗಿದೆ. ಅದೇ ಥರ Dharmasthala S K D R D P ಸಂಸ್ಥೆಯದ್ದು ಕೂಡ ಸಾಲ ಮನ್ನಾಗಿದೆ. ಅದನ್ನು ತಕೊಂಡು ಈಗ ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ಪ್ರತಿ ಮನೆ ಮನೆಗೆ ಹೋಗಿ ಇವರು ಮನೆಯಲ್ಲಿ ಸಾಲ ಕಟ್ಟಿ ನೂರು ಕೋಟಿ, ಇನ್ನೂರು ಕೋಟಿ, ಹತ್ತು ಕೋಟಿ ಅಂತ ಕೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ನಿನ್ನೆ ಒಂದು ದಲಿತರ ಮನೆಗೆ ಕುಂದಾಪುರ ತಾಲೂಕು ಚೆಲ್ಲಾರ ಗ್ರಾಮದ ಸತ್ಯನಾರಾಯಣ ಮತ್ತು ರತ್ನ ಎನ್ನುವವರ ದಲಿತ ಕುಟುಂಬದ ಮನೆಗೆ ಏಕಾಏಕಿ ಒಬ್ಬಳೇ ಇರುವಾಗ ಮನೆಗೆ ನುಗ್ಗಿ ಕಾಮಾಂಧ ಚೇಲರುಗಳು ಮೇಲ್ವಿಚಾರಕ ಚಂದ್ರ ಎಸ್ ಪಿ ಮೇಲ್ವಿಚಾರಕ ಚಂದ್ರ, ಸೇವಾ ಪ್ರತಿನಿಧಿ ರವಿ ಶೆಟ್ಟಿ ಎನ್ನುವವರು ಎನ್ನುವವರ ಮೇಲೆ ಕೊಳ್ಳೂರು ಸ್ಟೇಷನ್ನಲ್ಲಿ ಎಫ್ I R ಆಗಿದೆ. ಅವರು ನಿನ್ನೆ ಎಫ್ I R ಆಗಿದೆ. ನಿನ್ನೆ ರಾತ್ರಿ ಅವರನ್ನು ಬಂಧಿಸಿದ್ದಾರೆ. ಇವತ್ತು ಅವರನ್ನು ಜೈಲಿಗಟ್ಟಿಸಿದ್ದಾರೆ ಇಬ್ಬರನ್ನು ಕೂಡ. ನೋಡಿ, ಇನ್ನು ಮುಂದೆ S K D R D P ಸಂಸ್ಥೆಯ ಯಾರು ವರ್ಕರ್ ಕೆಲಸದವರಿದ್ದಾರಾ, ಯಾರು ಮನೆ ಮನೆಗೆ ನೀವು ಭೇಟಿ ಮಾಡ್ತೀರಾ, ನೀವು ಎಲ್ಲರೂ ಕೂಡ ಇನ್ನು ಮುಂದೆ ಮನೆಗೆ ಒಂದು ಮನೆಗೆ ಹೋಗ್ಬೇಕಾದ್ರೆ ಹತ್ತು ಸಲ ಆಲೋಚನೆ ಮಾಡಿ. ಯಾಕಂದರೆ ನಾಳೆ ಜೈಲಿಗೆ ಹೋದರೆ ನಿಮ್ಮ ಮಾನ ಹರಾಜಾಗ್ತಾ ಇದೆ. ಒಂದು ಹೆಣ್ಣು ಮಗಳು, ಹೆಣ್ಣು ಮಕ್ಕಳೇ, ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ನೀವು ಯಾರು ಕೂಡ ಮನೆಗೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ನೀವು ಆರಾಮಾಗಿ ಇರಿ. ಈ ಸಂಸ್ಥೆಯನ್ನು ಸಂಸ್ಥೆಯಿಂದ ನೀವು ಹೊರಗಡೆ ಬನ್ನಿ. ತಾಯಂದಿರೇ, ಅಕ್ಕಂದಿರೇ, ತಂಗಂದಿರೇ, ನಿಮ್ಮನ್ನು ಯಾವತ್ತೂ ಕೂಡ ನಾವು ಸೌಜನ್ಯ ಹೋರಾಟಗಾರರು ನಿಮ್ಮ ಹತ್ರ ಹೇಳೋದು ಇಷ್ಟೇ. ನೀವು ಯಾವುದೋ ಒಂದು ಕುಟುಂಬವನ್ನು ಕುಟುಂಬವನ್ನು ಬಚಾವ್ ಮಾಡಲಿಕ್ಕೋಸ್ಕರ ನೀವು ಮನೆ ಮನೆಗೆ ಹೋಗಿ ನಿಮ್ಮ ಮಾನ ಮರ್ಯಾದೆಯನ್ನು ಹರಾಜು ಹರಾಜು ಮಾಡಬೇಡಿ. ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ನೀವು ಮನೆಗೆ ಹೋಗುವಾಗ ಸ್ವಲ್ಪ ಆಲೋಚನೆ ಮಾಡಿ. ಆ ಸಂಸ್ಥೆಯನ್ನು ಬಿಟ್ಟು ಬೇರೆ ಎಲ್ಲಾದರೂ ಕೆಲಸವನ್ನು ಹುಡುಕಿ ಅಮ್ಮ. ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೇನೆ. ನೋಡಿ, ಮೊನ್ನೆ ಅವರೊಬ್ಬರು ಮೊನ್ನೆ ಒಬ್ಬರು ಡೆತ್ ಆದರು, ಆಕ್ಸಿಡೆಂಟಾಗಿ ಬಂಟ್ವಾಳದಲ್ಲಿ ಡೆತ್ ಆಗಿದ್ದಾರೆ. ಅವರ ಮನೆಗೆ ಅವರ ಆಂಬುಲೆನ್ಸಿನ ಹಣ ಕೂಡ ಅವರು ಕೊಡುವುದಿಲ್ಲ ಅಂತೇಳಿ ಒಂದು ನಿನ್ನೆ ಒಂದು ಯೋಜನಾಧಿಕಾರಿ ಅವರು ನನಗೆ ಕಾಲ್ ಮಾಡಿ ಹೇಳಿದರು. ನಮಗೆ ಸಾಂತ್ವನ ಹೇಳಲಿಕ್ಕೆ ಆ ಮನೆಗೆ ಹೋಗಿದ್ದೇವೆ, ಆದರೆ ಅವರಿಗೆ ಯಾವುದೇ ಕೂಡ ಇದು ಕೊಡುವುದಿಲ್ಲ. ನೋಡಿ ಯಾವ ಪರಿಸ್ಥಿತಿ Dharmasthala S K D R D ಸಂಸ್ಥೆಯ ಇವರೆಲ್ಲ ಸಿಬ್ಬಂದಿಯವರು ಏನು ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕ ಮಾಡಿ. ಒಂದು ಶಾಲೆಯ ಮಗು ಒಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ, ಆ ಮಗು ಏನಾದರೂ ಏನಾದರೂ ಶಾಲೆಯಲ್ಲಿ ಒಂದು ಮಗು ಏನಾದರೂ ಡೆತ್ ಆಯಿತಾ ಏನಾದರೂ ಆದರೆ ಆ ಶಾಲೆಗೆ ಒಂದು ದಿವಸ ಶಾಲೆಗೆ ರಜೆ ಕೊಲಿಸ್ ಕೊಡ್ತಾರೆ. ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಅವ್ರಿಗೆ ಏನಾದರೂ ಡೆತ್ ಆದರೆ ಅವ್ರಿಗೆ ಒಂದು ಸಲ ಆ ಸಂಸ್ಥೆಯವ್ರಿಗೆ ಸ್ವಲ್ಪ ರಜೆ ಕೊಡ್ತಾರೆ. ಅದೇ ಥರ ಈ S K D R D P ಸಂಸ್ಥೆಯವರು ಮೊನ್ನೆ ಡೆತ್ ಆಗಿದ್ದಾರೆ. ಅವರ ಆಫೀಸಿನ ಅವರ ಯೋಜನಾಧಿಕಾರಿಯ ಪಕ್ಕನೇ ಅವರು ಡೆತ್ ಆಗಿದ್ದಾರೆ. ಆದರೆ ಆ ಸಂಸ್ಥೆಗೆ ಅರ್ಧ ಗಂಟೆ ಕೂಡ ಆಫೀಸನ್ನು ಬಂದ್ ಮಾಡಲಿಲ್ಲ. ಯಾಕಂದರೆ ಅವರಿಗೆ ಬರೀ ಇರುವುದು ಒಂದು ಹಣದ ಮೋಹ ಬಿಟ್ಟರೆ, ಹಣ ಮತ್ತು ಹೆಣ್ಣಿನ ಮೋಹ ಬಿಟ್ಟರೆ ಬೇರೆ ಏನಿಲ್ಲ. ನೀವು ಸ್ವಲ್ಪ ಆಲೋಚನೆ ಮಾಡಿ, ನಾಳೆ ನಿಮ್ಮ ಪರಿಸ್ಥಿತಿ ಕೂಡ ಇದೇ ಇದೇ ಥರ ಆಗ್ತದೆ. ಅದಕ್ಕೋಸ್ಕರ ಸೌಜನ್ಯ ಹೋರಾಟಗಾರರು ಹೇಳ್ತಾ ಇದ್ದಾರೆ, ನೀವು ಯಾರು ಕೂಡ ನಮಗೆ ನಿಮ್ಮ ಹತ್ರ ಯಾರ ಹತ್ರ ಕೂಡ ನಮಗೆ ದ್ವೇಷ ಇಲ್ಲ. ನೀವು ನಮ್ಮ ಮನೆಗೆ ಬಂದು ತೊಂದರೆ ಮಾಡಿದರೆ, ಯಾರ್ದು ಸಂಘದ ಬಡವರ ಮನೆಗೆ ಹೋಗಿ ನೀವು ಈ ಥರ ದಬ್ಬಾಳಿಕೆ ಮಾಡಿದರೆ ನಾಳೆ ನಿಮ್ಮ ಪರಿಸ್ಥಿತಿ ಕೂಡ ಇದೇ ಥರ ಆಗ್ತದೆ. ಅದಕ್ಕೋಸ್ಕರ ನೀವು ಇನ್ನು ಮುಂದೆ ಮನೆಗೆ ಹೋಗೋ ಸ್ವಲ್ಪ ಆಲೋಚನೆ ಮಾಡಿ. ನಿಮ್ಮನ್ನು ಯಾರು ಹೆಣ್ಣು ಮಕ್ಕಳಿದ್ದಾರ, ಯಾರು ತಾಯಂದಿರು, ಅಕ್ಕಂದಿರು, ತಂಗಂದಿರು, ನೀವು ಇನ್ನು ಮುಂದೆ ಯಾರ ಮನೆಗೂ ಕೂಡ ಹೋಗಬೇಡಿ. ನಿಮ್ಮ ಹತ್ರ ಇದೇ ಒಂದು ಮಾತು ಹೇಳ್ತಾ ನಾನು ಈ ವಿಡಿಯೋವನ್ನು ಕೊನೆಗೊಳಿಸ್ತೇನೆ.